Hi friends, welcome back to S P Tech Kannada YouTube channel. Friends, ಈ ವಿಡಿಯೋದಲ್ಲಿ ಏನು ತಿಳಿದುಕೊಳ್ಳೋಣ ಅಂದರೆ, ವಾಟ್ಸಪ್ಪಲ್ಲಿ ಸ್ನೇಹಿತರೆ ಈ ಒಂದು Meta ai ಅನ್ನುವ ಒಂದು ಹೊಸ ಫ್ಯೂಚರ್ ಆ್ಯಡ್ ಆಗಿದೆ ಸ್ನೇಹಿತರೆ. ಸೊ ಈ Meta ai ಅಂದರೆ ಏನು, ಸೊ ಇದು ಯಾವ ರೀತಿ ವರ್ಕ್ ಆಗುತ್ತೆ, ಸೊ ಈ ಒಂದು ಹೊಸ ಅಪ್ಡೇಟ್ ಒಂದು ಹೊಸ ಫ್ಯೂಚರ್ ಬಂದಿದೆ. ಸೊ ಈ ಫ್ಯೂ ಹೊಸ ಫ್ಯೂಚರಿಂದ ಒಂದು ಏನಾದರೂ ಮೊಬೈಲ್ ಹ್ಯಾಕ್ ಆಗುತ್ತಾ ಅಥವಾ ವಾಟ್ಸಪ್ ಹ್ಯಾಕ್ ಆಗುತ್ತಾ ಅಂತ ಈ ರೀತಿಯಾಗಿ ಭಾಳಷ್ಟು ಒಂದು ಡೌಟ್ಗಳು ಬಂದಿರುವಂಥದ್ದು. ಸೊ ಇದು ಯಾವುದೇ ರೀತಿಯಾಗಿ ಮೊಬೈಲ್ ಅಥವಾ ವಾಟ್ಸಪ್ ಹ್ಯಾಕ್ ಆಗುವುದಿಲ್ಲ ಸ್ನೇಹಿತರೆ. ಸೊ ಯಾವ ರೀತಿ ಒಂದು ನಾವು ನಮಗೆ ಬೇಕಾದ ಮಾಹಿತಿಗಳು ಗೂಗಲಲ್ಲಿ ಸರ್ಚ್ ಮಾಡ್ತೀವಲ್ಲ, ಸೊ ಅದೇ ರೀತಿಯಾಗಿ ಇದು ಒಂದು Meta ai ಅಂತ ಒಂದು ಹೊಸ ಫ್ಯೂಚರ್ ರಿಲೀಸ್ ಮಾಡಿದ್ದಾರೆ ಸ್ನೇಹಿತರೆ. ಸೊ ಇದರಿಂದಾಗಿ ನಾವು ಒಂದು ಏನಾದರೂ ಮಾಹಿತಿ ಪಡಿಬೇಕಾದ್ರೆ ಸೊ Meta ai ಈ ಈ ಒಂದು ವಾಟ್ಸಪ್ಪಿಂದನೇ ಪಡಿಬೋದು ಸ್ನೇಹಿತರೆ. ಸೊ ಯಾವುದೇ ರೀತಿಯಾಗಿ ಗೂಗಲಲ್ಲಿ ಹೋಗಿ ಸರ್ಚ್ ಮಾಡುವಂಥ ಒಂದು ಬ್ಯಾಕ್ ಹೋಗಿ ಗೂಗಲಲ್ಲಿ ಸರ್ಚ್ ಮಾಡುವಂಥ ಅವಶ್ಯಕತೆ ಇಲ್ಲ. ಸೊ Meta ai ಅಲ್ಲಿ ನೀವು ಏನೇ ಒಂದು ಸರ್ಚ್ ಮಾಡಿದ್ರೂ ಕೂಡ ಅದರ ಫುಲ್ ಡೀಟೇಲ್ಸ್ ಕೂಡ ಅದು ನೀಡುತ್ತೆ ಸ್ನೇಹಿತರೆ. ಸೊ ಇಲ್ಲಿ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ ನೋಡಿ Meta ai ಮೇಲೆ. ಸೊ ಈ ರೀತಿ ಕ್ಲಿಕ್ ಮಾಡಿದ ನಂತರ ನೀವು ಇಲ್ಲಿ ಏನಾದರೂ ಸರ್ಚ್ ಮಾಡಿದರೆ ಅದರ ಫುಲ್ ಡೀಟೇಲ್ಸ್ ಕೊಡುವಂಥದ್ದು ಸ್ನೇಹಿತರೆ. ಸ್ನೇಹಿತರೆ ಇಲ್ಲಿ ನೋಡ್ಕೊಳ್ಬೋದು, ನಾನೊಂದು ನೇಚರ್ ಇಮೇಜ್ ಅಂತ ಕೊಡ್ತಾ ಇದ್ದೀನಿ. ನೇಚರ್ ಇಮೇಜ್ ಅಂತ ಕೊಟ್ಟಿದ್ದೀನಿ. ಸೊ ಈ ರೀತಿಯಾಗಿ ನೀವು ಏನಾದರೂ ಒಂದು ಕೇಳಿದರೆ ಸೊ ಒಂದು ಇಲ್ಲಿ ನೋಡ್ಕೊಳ್ಬೋದು ಸ್ನೇಹಿತರೆ, ನೇಚರ್ ಇಮೇಜ್ ಅಂತ ಸರ್ಚ್ ಕೊಟ್ಟಿದ ನಂತರ ಈ ರೀತಿಯಾಗಿ ಒಂದು ನೇಚರ್ ಇಮೇಜ್ ನಮಗೆ ಸೆಂಡ್ ಮಾಡಿರುವಂಥದ್ದು. ಸೊ ಈ ರೀತಿಯಾಗಿ ನೀವು ಗೂಗಲಲ್ಲಿ ಯಾವ ರೀತಿ ಒಂದು ನಿಮಗೆ ಬೇಕಾದ ಮಾಹಿತಿಗಳು ಕೇಳಿ ಪಡೀತಿದ್ರಿ, ಸೊ ಅದೇ ರೀತಿಯಾಗಿ ಈ ಒಂದು whatsapp Meta ai ಐಲಿ ಕೂಡ ನೀವು ನಿಮಗೆ ಬೇಕಾದ ಮಾಹಿತಿಗಳನ್ನು ಪಡೆಯಬಹುದು. ಸೊ ಇದೊಂದು ಬೆಂಕಿ ಅಪ್ಡೇಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಇದರಿಂದಾಗಿ ಬಹಳಷ್ಟು ಒಂದು ಹೆಲ್ಪ್ ಆಗಿದೆ ಸ್ನೇಹಿತರೆ. ಸೊ ವಾಟ್ಸಪ್ಪಿಂದ ಬೇರೆ ಅಲ್ಲಿ ಯಾವುದೇ ರೀತಿಯಾಗಿ ಗೂಗಲ್ ಅಥವಾ ಬೇರೆ ಒಂದು ವೆಬ್ಸೈಟ್ಗಳಲ್ಲಿ ಹೋಗಿ ನಮಗೆ ಬೇಕಾದ ಮಾಹಿತಿಗಳನ್ನು ಪಡೆಯುವುದರ ಜೊತೆಗೆ ಇದೇ ವಾಟ್ಸಪ್ಪಲ್ಲೇ ಕೂಡ ಇದನ್ನು ಎಲ್ಲ ಒಂದು ಆಪ್ಷನ್ ನೋಡುವ ಒಂದು ಮತ್ತು ನಮಗೆ ಬೇಕಾದ ಮಾಹಿತಿಗಳನ್ನು ತಿಳಿದುಕೊಳ್ಳೋಕ್ಕೆ ಇದೊಂದು ಬಹಳ ಉಪಯುಕ್ತವಾಗಿರತಕ್ಕಂಥ ಒಂದು ಆಪ್ಷನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಈ ಒಂದು Meta ai ಬಹಳ ಒಂದು ಉಪಯುಕ್ತವಾಗಿರುವಂಥದ್ದು. ಸೊ ಇದರಿಂದಾಗಿ ಯಾವುದೇ ರೀತಿಯಾಗಿ ಮೊಬೈಲ್ ಅಥವಾ ವಾಟ್ಸಪ್ ಹ್ಯಾಕ್ ಆಗುವುದಿಲ್ಲ. ಇದೊಂದು ಜನರಿಗೆ ಒಂದು ವಾಟ್ಸಪ್ ಯೂಸರ್ಗೆ ಬಹಳಷ್ಟು ಜನರಿಗೆ ಒಂದು ಉಪಯೋಗವಾಗುವ ಸಲುವಾಗಿ ಈ ಒಂದು Meta ai ಒಂದು ಫ್ಯೂಚರ್ನ ಆ್ಯಡ್ ಮಾಡಿರುವಂಥದ್ದು. ಈ ಮಾಹಿತಿ ತಮಗೆ ಉಪಯುಕ್ತ ಅನಿಸಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ.
Yeah.